ನಮಸ್ಕಾರ ರೀ ಎಲ್ಲರಿಗೂ, VaishnaviFoodWorld ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ ಬರ್ರಿ. ನಾನಿವತ್ತು ಮಸ್ತ್ ಒಂದು ಉತ್ತರ ಕರ್ನಾಟಕ ಸ್ಪೆಷಲ್ಲಾಗಿ ತಾಲಿಪಟ್ ರೆಸಿಪಿನ ಹೆಂಗೆ ಮಾಡೋದು ಅಂತ ತೋರ್ಸಾತೀನಿ ರೀ. ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಕತ್ರಿ, ಇದು ಭಾಳ ರುಚಿ ಆಗ್ತಾವೆ ನೋಡ್ರಿ. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದು ಅಂತ ನೋಡೋಣ. ಈಗ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ ತೊಗೊಂಡೇನ್ರಿ ನಾನಿಲ್ಲಿ. ಎರಡು ಕಪ್ನಷ್ಟೇ ಗೋಧಿ ಹಿಟ್ಟು ಹಾಕೊಳತ್ತೀನಿ ರೀ ಫಸ್ಟ್. ಅದ ಕಪ್ಪಿಂದ ಒಂದು ಕಪ್ನಷ್ಟೇ ಜೋಳದ ಹಿಟ್ಟು ಹಾಕೊಳಕತ್ತೀನಿ ರೀ. ನೋಡ್ರಿ, ಅದ ಕಪ್ನ ಒಂದು ಕಪ್ಗಿಂತ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಳತ್ತೀನಿ ರೀ. ಒಂದು ಅರ್ಧ ಕಪ್ನಷ್ಟು ಕಡ್ಲಿ ಹಿಟ್ಟು ಹಾಕೊಳತ್ತೀನಿ ರೀ. ಬಜ್ಜಿ ಎಲ್ಲ ಮಾಡ್ತೇವಲ್ರಿ ಅದು ರೀ. ನೀವೇನಾರ ಮತ್ತು ಉದ್ದಿನ ಹಿಟ್ಟದು ಏನಾರ ಮತ್ತು ಬೇರೆ ಹಿಟ್ಟಿದ್ರೂ ಮಿಕ್ಸ್ ಮಾಡ್ಕೊಬೋದು ರೀ. ಅದ್ರ ಮೇನಾಗಿ ಇಷ್ಟ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕ್ರಿ, ಭಾಳ ಚಲೋ ಆಗ್ತವೆ. ಹಂಗಂತೇಳಿ ಒಂದು ಯಾವ್ದಾರ ಹಿಟ್ಟು ಇಲ್ಲ ಅಂಥೇಳಿ ಬಿಡಾಕೆ ಹೋಗ್ಬೇಡ್ರಿ, ನಡೀತೈತಿ. ಯಾ ಎಷ್ಟು ನಮ್ಮ ಮನ್ಯಾಗ ಹಿಟ್ಟಿರ್ತಾವಲ್ಲ ಅದನ್ನ ಹಾಕಿ ಮಾಡ್ಕೊರಿ. ಮತ್ತು ಈಗ ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನ್ರಿ, ಮತ್ತು ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೊಂಡೇನ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಒಂದು ಸ ದೊಡ್ಡ ಸೈಜ್ ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡ್ಕೊಂಡೇನ್ರಿ. ಒಂದು ಎರಡು ಟಮಾಟಿ ರೀ, ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಕರಿಬೇವು, ಇವನ್ನಿಷ್ಟನ್ನು ಸಣ್ಣಾಗಿ ಕಟ್ ಮಾಡಿ ಹೆಚ್ಚಿ ಹಾಕೊಳಕತ್ತೀನಿ ರೀ. ಮತ್ತು ಬೇರೆ ಏನಾರ ನೀವು ಕಾಯಿಪಲ್ಯ ಹಾಕೊಳ್ಳೋದಿದ್ರು ಹಾಕೋರಿ. ಈಗ ನೋಡ್ರಿ, ಇಲ್ಲಿ ನಾನಿಲ್ಲಿ ಸೌತೆಕಾಯಿ ತೊಗೊಂಡೇನಿ ರೀ. ಈಗ ನಮ್ಮ ನಾರ್ಮಲಾಗಿ ಸೌತೆಕಾಯಿ ಇರ್ತಾವಲ್ಲ ರೀ, ಅದನ್ನ ತೊಗೊಂಡೇನಿ. ನೀವು ಮುಳ್ಳು ಸೌತೆಕಾಯಿ, ಇನ್ನೊಂದು ನೀರು ಸೌತೆಕಾಯಿ ಅಂತ ಬರ್ತಾವೆ ನೋಡ್ರಿ, ಅವನು ಹಾಕೋಬೋದು ರೀ. ಸಣ್ಣಾಗಿ ತುರಿದ ಹಾಕೋಬೇಕು. ಈಗ ಇಲ್ಲೇ ಹಸಿ ಖಾರ ಹಾಕೊಳಕತ್ತೀನಿ ರೀ, ಅಂದ್ರೆ ಗ್ರೀನ್ ಚಿಲ್ಲಿ ಪೇಸ್ಟ್. ಇದನ್ನು ನಾನು ಮನ್ಯಾಗ ಮಾಡ್ಕೊಂಡಿದ್ದೆ. ಇದು ಬೇಕಂದ್ರೆ ನಿಮ್ಗೆ ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಹಾಕಿರ್ತೀನಿ ರೀ, ನೀವು ಚೆಕ್ ಮಾಡ್ಕೊರಿ, ಮಾಡಿಕೊಂಡು ನೀವು ಹಾಕೋಬೋದು. ಇಲ್ಲ ಅಂತ ಹೇಳಿದ್ರೆ ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋಬೋದು. ಇಲ್ಲಾಂದ್ರೆ ಒಣ ಖಾರ ಅಂದರೆ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕೋಬೋದು ನೋಡಿರಿ. ಇದನ್ನೆಲ್ಲ ಹಾಕ್ಕೊಂಡು ಚಲೋ ನಂಗೆ ಕಲಿಸ್ಕೋಬೇಕು. ಮೊದಲಿಗೆ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಹಂಗೆ ಕಲಿಸ್ಕೊರಿ. ಆಮೇಲೆ ಸಸ್ವಲ್ಪ ಸಸ್ವಲ್ಪ ನೀರು ಹಾಕಿ ಕಲಿಸ್ಕೊರಿ. ಯಾಕಂದ್ರೆ ಸೌತೆಕಾಯಿ ಹಾಕಿರ್ತೀವಲ್ರಿ, ಅದು ಸ್ವಲ್ಪ ನೀರು ಬಿಡ್ತೈತ್ರಿ. ಹಾಗಾಗಿ ನಾವೇನಾರ ನೀರು ಸೌತೆಕಾಯಿ ಹಾಕಿದ್ರಂತೂ ನೀವು ನೀರು ಎಕ್ಸ್ಟ್ರಾ ಹಾಕ್ಕೊಳ್ಳೋದ ಬ್ಯಾಡ್ರಿ. ಇದು ಈ ಥರ ಸೌತೆಕಾಯಿ ಹಾಕಿದ್ರೆ ಒಂದು ಸ್ವಲ್ಪ ಸ್ವಲ್ಪ ಎಕ್ಸ್ಟ್ರಾ ನೀರು ಬೇಕಾಗ್ತೈತಿ. ಹಿಂಗೆ ನೋಡಿರಿ, ಸಸ್ವಲ್ಪನ ನೀರು ಹಾಕೋರಿ, ಮತ್ತು ಇಲ್ಲಾಂದ್ರೆ ಫುಲ್ ಮೆತ್ತಗಾಗ್ಬಿಡ್ತೈತಿ, ಅಷ್ಟು ಚಲೋ ಆಗಂಗಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂತ ನಾವು ಕಲಿಸ್ಕೋಬೇಕ್ರಿ. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡಾಕತ್ತೀರಿ ನೋಡ್ರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಒಂದು ಬೆಲ್ ಐಕನ್ ಇರ್ತೈತ್ರಿ, ಅದನ್ನು ಪ್ರೆಸ್ ಮಾಡಿರಿ. ಮತ್ತು ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲೇ ನೋಟಿಫಿಕೇಷನ್ ಬರ್ತೈತೆ ನೋಡ್ರಿ, ನೀವೇ ಮೊದಲು ವಿಡಿಯೋ ನೋಡ್ಬೋದು ರೀ. ಮತ್ತು ನನ್ನ ವಿಡಿಯೋಸ್ನ ಎಲ್ಲೂ ಸ್ಕಿಪ್ ಮಾಡ್ಲಾರ್ದ ಪೂರ್ತಿ ನೋಡ್ರಿ. ಚಲೋ ಚಲೋ ಟ್ರಿಕ್ನೊಂದಿಗೆ ಚಲೋ ಚಲೋ ಅಡುಗೆನ ಭಾಳ ಈಸಿಯಾಗಿ ಹೆಂಗೆ ಮಾಡೋದಂತನೂ ನಿಮಗೆಲ್ಲ ತೋರಿಸ್ಕೊಡ್ತೀನಿ ರೀ ನಾನು. ಮತ್ತು ನನ್ನ ಚಾನಲಿಗೆ ಯಾವಾಗೂ ಹಿಂಗೆ ಸಪೋರ್ಟ್ ಮಾಡ್ಕೊತೀರಿ ನೋಡ್ರಿ. ಈಗ ಕಲ್ಸೇನಲ್ರಿ, ಈ ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊತೇವಲ್ರಿ, ಅದು ಹದ್ನಾಗ ಈಗ ನಾದ್ಕೋಬೇಕು ನೋಡ್ರಿ. ಈಗ ಮುಚ್ಚಳ ಮುಚ್ಚಿ ಒಂದು ಹದಿನೈದು ನಿಮಿಷದ ಇಟ್ಟರೆ ಸಾಕ್ರಿ, ಭಾಳ ಹೊತ್ತನ ಏನು ಬೇಡ. ಒಂದು ಸ್ವಲ್ಪ ನೆನೀತಂದ್ರೆ ಮಾಡಕ್ಕೆ ಚಲೋ ಆಗ್ತಾವೆ ನೋಡ್ರಿ.
ನೋಡ್ರಿ ಈಗಲ್ಲೇ ಒಂದು ಸ್ವಲ್ಪ ಈಗ ನಾವು ಚಪಾತಿ ಮಾಡ್ಕೊತೇವಲ್ರಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ತೊಗೋಬೇಕಾಗ್ತೈತೆ ನೋಡ್ರಿ ಇಲ್ಲೇ. ಯಾಕಂದ್ರೆ ಕೈಯಿಂದ ತಟ್ಕೊತೇವಲ್ರಿ, ಹಾಗಾಗಿ ಸ್ವಲ್ಪ ದಪ್ಪನೇ ಇರಬೇಕಿದು. ಈಗ ಈ ಥರ ಒಂದು ಶೀಟ್, ಇದು ಹೋಳ್ಗೆ ಶೀಟ್ ಅಂತ ಹೇಳ್ತೇವೆ ರೀ. ಇದು ಆನ್ಲೈನ್ನಾಗ ಸಿಗ್ತೈತಿ. ಇದು ಒಂದು ತೊಗೊಂಬಿಟ್ರೆ ನೋಡ್ರಿ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಒಟ್ಟು ನಾವು ಕೈಯಿಂದ ಎತ್ತಿ ಹಾಕ್ಬೇಕು ಅನ್ನೋದೇ ಇರಂಗಿಲ್ಲ. ಹಂಚ ಮೇಲೆ ಆರಾಮ್ ಇದನ್ನು ಎತ್ತಿ ಶೀಟನ್ನ ಎತ್ತಿ ಹಾಕೋಬೋದು ರೀ. ಅಂದ್ರೆ ಕೈನೂ ಒಟ್ಟು ಸುಡಂಗಿಲ್ಲ, ಆರಾಮಾಗಿ ನೋಡಿಲ್ಲ ನಾವು ತಟ್ಕೋಬೋದು ರೀ. ಈಗ ನೋಡ್ರಿ ಸೊಕಾಶ ಒಂದು ಸ್ವಲ್ಪನೂ ದಂಡಿ ಎಲ್ಲ ಹರಿಲಾರ್ದಂಗೆ ಕೈಯಿಂದನ ತಟ್ಕೋಬೇಕ್ರಿ. ತಾಲಿಪಟ್ಟು ಕೈಯಿಂದನ ತಟ್ಕೊಂಡ್ರನ ನೋಡ್ರಿ ಇದಕ್ಕೆ ತಾಲಿಪಟ್ಟು ಅಂತ ಅಂತಾರ್ರಿ ನಮ್ಮ ಕಡೆ. ನಮ್ಮ ಉತ್ತರ ಕರ್ನಾಟಕದಾಗ ಭಾಳ ಫೇಮಸ್ ರೀ ಈ ತಾಲಿಪಟ್ಟು ಅಂಥೇಳಿ. ಇದು ಹಿಟ್ಟನ್ನು ಗಿರಣಿಗೆ ಹಾಕಿಸ್ಕೊಂಬರ್ತೀವಿ ರೀ ನಾವು ಮಷೀನ್ ಮಷಿನ್ಗೆ ಇಲ್ಲ ಅಂತ ಹೇಳಿದ್ರೆ ಹಿಂಗೆಲ್ಲ ಹಿಟ್ಟನ್ನು ಹಾಕಿ ನಾವು ಮನ್ಯಾಗ ಮಾಡ್ಕೋಬೋದು ನೋಡ್ರಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವ್ರಿ ಫ್ರೆಂಡ್ಸ್ ಇದು. ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವು. ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲರಿಗೂ ಭಾಳ ಇಷ್ಟ ಆಗ್ತಾವ್ರಿ ಇವು. ಬಿಸಿ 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 ಮಾಡ್ಕೊಂಡು ತಿಂದ್ರೆ ಮ್ಯಾಲ ಒಂದು ಈಟು ಹಸೆ ಖಾರ ಎಣ್ಣೆ ಹಾಕೊಂಡು ತಿಂದ್ರಂತೂ ಮಸ್ತ್ ಆಗ್ತಾವ್ರಿ. ಶೇಂಗಾ ಚಟ್ನಿ ಇದ್ರೆ ಅದನ್ನು ಹಾಕೊಂಡು ತಿಂದ್ರೆ ಇನ್ನೂ ಮಸ್ತ್ ರೀ. ಮತ್ತು ಗಟ್ಟಿ ಚಟ್ನಿ ಜೊತೆ ಹಚ್ಕೊಂಡು ತಿನ್ಬೋದು ರೀ. ಏನಿಲ್ಲಪ್ಪ ಅಂದ್ರೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರಂತೂ ಆಹಾ ಸ್ವರ್ಗ ಬಿಡ್ರಿ. ಒಟ್ಟ ಮಿಸ್ ಮಾಡ್ಕೋಬೇಡ್ರಿ, ನೀವು ಇದನ್ನು ಮಾಡ್ಕೊರಿ, ಈ ರುಚಿನ ಸವೀರಿ ಅಂತ ಹೇಳಿ ನಿಮಗೂ ಈ ರೆಸಿಪಿನ ನಾನು ಶೇರ್ ಮಾಡಾಕತ್ತೀನಿ ರೀ. ಈಗ ನೋಡ್ರಿ ಹಂಚ್ ಮೇಲೆ ಹಂಚು ಕಾದೈತ್ರಿ. ಹಂಚ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹೊಳ್ಳಿಸಿ ಹಾಕ್ಕೋಬೇಕ್ರಿ. ಒಂದು ಎರಡರಿಂದ ಮೂರು ಸಲ ಇದನ್ನು ಹೊಳ್ಳಿಸಿ ತಿರುವಿ ಹಾಕ್ಕೊಂಡು ಚಲೋತ್ನಂಗೆ ನೋಡ್ರಿಲೇ ಬೇಯಿಸ್ಕೋಬೇಕು. ಯಾಕಂದ್ರೆ ದಪ್ಪ ಇರ್ತಾವಲ್ರಿ, ಒಂದು ಸ್ವಲ್ಪ ಲೇಟ್ ಆಗ್ತೈತಿ. ಆದರೂ ಚಲೋತ್ನಂಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡನ ನಾವಿಲ್ಲೇ ಬೇಯಿಸ್ಕೋಬೇಕು ನೋಡ್ರಿಲೇ. ಈಗ ಇನ್ನೊಂದು ಮಾಡಿ ತೋರ್ಸಾಕತ್ತೀನಿ ರೀ. ನಿಮ್ಗೇನಾರು ಕನ್ಫ್ಯೂಸ್ ಆದ್ರೆ ಮತ್ತೊಂದು ಸಲ ನೋಡ್ಕೊರಿಲೇ. ಎಣ್ಣೆ ಹಚ್ಕೊಂಡು ಮತ್ತು ಮ್ಯಾಲೆ ಚಲೋತ್ನಂಗೆ ಎಣ್ಣೆ ಹಚ್ಚಿ ಕೈಯಿಂದನೇ ಇದು ನಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ತೆಳ್ಳಗೆ ನಾವು ಕೈಯಿಂದನೇ ಈ ಥರ ನೋಡ್ರಿ ಅಗಲ ಮಾಡ್ಕೋಬೇಕ್ರಿ. ನಡುವನು ಸ್ವಲ್ಪ ತೆಳ್ಳಗೆ ಮಾಡ್ಕೊರಿ, ದಂಡಿನೂ ಸ್ವಲ್ಪ ಚಲೋತ್ನಂಗೆ ಈ ಥರ ಏನಾರ ಹರಿತಂದ್ರೂ ನೋಡ್ರಿ ಕೈಯಿಂದ ಸರಿ ಮಾಡ್ಕೋಬೇಕಾಕೈತಿ. ಈ ಥರ ಶೀಟ್ ನೀವು ಆನ್ಲೈನಾಗ ಸಿಗ್ತಾವೆ ನೋಡ್ರಿ, ಅಮೆಝಾನ್ ಮೀಶೋ ಒಳಗೆ ಸಿಗ್ತಾವ. ಇದೊಂದು ತರಿಸ್ಬಿಟ್ರೆ ನಮ್ಮ ಹೋಳ್ಗಿನೂ ಇದ್ರಾಗ ಮಾಡ್ಕೋಬೋದು ರೀ. ಭಾಳ ಈಸಿಯಾಗಿ ಮಾಡ್ಕೋಬೋದು ನೋಡ್ರಿಲೇ. ನೀವು ಬೇಕಂದ್ರೆ ತರಿಸ್ಕೊರಿ. ಈ ಥರ ಕೈಯಿಂದ ಎತ್ತು ಹಾಕೋದೇ ಇರಂಗಿಲ್ಲ ನೋಡ್ರಿ. ಹಿಂಗೆ ಹಾಕಿ ತೆಗೆದ್ಬಿಟ್ರಂತೂ ಕೈ ಒಟ್ಟು ಸುಡಂಗಿಲ್ಲ ರೀ, ಆರಾಮಾಗಿ ಮಾಡ್ಕೋಬೋದು ನಾವು. ಈಗ ಇದನ್ನು ಕಾದಿದ್ದು ಹಂಚ್ ಮೇಲೆ ಹಾಕ್ಕೊಂಡು ಮ್ಯಾಲೆ ಮತ್ತು ಎಣ್ಣೆ ಹಾಕ್ಕೊಂಡು ಚಲೋತ್ನಂಗೆ ಇದನ್ನು ಒಂದು ಕ ಒಂದು ಸಲ ಬಿಟ್ಟು ಒಂದು ಎರಡು ಸಲ ಇದನ್ನ ಚಲೋತ್ನಂಗೆ ತಿರುವಿ ಹಾಕಿ ಬೇಯಿಸ್ಕೋಬೇಕು ನೋಡ್ರಿ. ಮ್ಯಾಲೆ ಚಂದ ಕೆಂಪಾಗ್ಬೇಕು ಇವ. ಒಂದು ಸ್ವಲ್ಪ ಕೆಂಪಾದ್ಮೇಲೆ ಇದನ್ನು ತೆಗೆದ್ಬಿಟ್ರೆ ಆಯ್ತು ನೋಡ್ರಿ, ರೆಡಿ ಆಗ್ತಾವೆ ಬಿಸಿ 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 ತಾಲಿಪಟ್ಟು. ಮಸ್ತಾಗಿ ತಿನ್ನೋಣ್ರಿ. ನೀವು ಮಾಡ್ಕೊರಿ ಮತ್ತು ಹೆಂಗಾಗೈತೆ ಅಂತ ಕಮೆಂಟ್ಸ್ನಾಗ ಬರ್ದು ತಿಳಿಸ್ರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.